Sangharsh ಸುದ್ದಿಗೆ ಸ್ವಾಗತ. ನಾನು ಅರುಣ. ಇದು ಬೆಳಗಾವಿಯ ಸುದ್ದಿ. ಕನ್ನೇರಿ ಸ್ವಾಮೀಜಿಗಳಿಗೆ ಕರ್ನಾಟಕ ಪ್ರವೇಶಿಸದಂತೆ ನಿರ್ಬಂಧ ಹೇರಲು ಒತ್ತಾಯ. ವೀಕ್ಷಕರೇ, ಕನ್ನೇರಿ ಕಾಡಸಿದ್ದೇಶ್ವರ ಮಠದ ಸ್ವಾಮೀಜಿಗಳು ನೀಡಿರುವಂಥ ವಿವಾದಾತ್ಮಕ ಹಾಗೂ ಅವಹೇಳನಕಾರಿ ಹೇಳಿಕೆಯನ್ನ ಖಂಡಿಸಿ ಬಸವಪರ ಸಂಘಟನೆಗಳ ವತಿಯಿಂದ ಕನ್ನೇರಿ ಮಠದ ಸ್ವಾಮೀಜಿಗಳಿಗೆ ಬೆಳಗಾವಿ ಸೇರಿದಂತೆ ಕರ್ನಾಟಕ ರಾಜ್ಯ ಪ್ರವೇಶಿಸದಂತೆ ನಿರ್ಬಂಧ ಹೇರಬೇಕು ಎಂದು ಪ್ರತಿಭಟನಾಕಾರರು ಇಂದು ಒತ್ತಾಯಿಸಿದರು. ನಗರದ ಜಿಲ್ಲಾ ಅಧಿಕಾರಿ ಕಚೇರಿ ಆವರಣದಲ್ಲಿ ಶುಕ್ರವಾರ ಪ್ರತಿಭಟಿಸಿ ಜಿಲ್ಲಾ ಆಡಳಿತ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿಯನ್ನ ರವಾನಿಸಲಾಯಿತು. ನಗರದ ಜಿಲ್ಲಾ ಅಧಿಕಾರಿ ಕಚೇರಿ ಆವರಣದಲ್ಲಿ ಸೇರಿದ ಪ್ರತಿಭಟನಾಕಾರರು ಕನ್ನೇರಿ ಕಾಡಸಿದ್ದೇಶ್ವರ ಮಠದ ಸ್ವಾಮೀಜಿಗಳ ವಿರುದ್ಧ ಘೋಷಣೆಯನ್ನ ಕೂಗಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಸ್ವಾಮೀಜಿ ಅವರ ಅವಹೇಳನಕಾರಿ ಹಾಗೂ ಪ್ರಚೋದನಾತ್ಮಕ ಹೇಳಿಕೆಯನ್ನ ಖಂಡಿಸಿ ಸಮಾಜದಲ್ಲಿ ಶಾಂತಿ ಕದಡುವಂತಾಗಿದೆ ಎಂದು ತಿಳಿಸಿದರು. ಕಾನೂನು ವ್ಯವಸ್ಥೆಗೆ ಧಕ್ಕೆ ಬರುವ ಸಂಭವವಿದ್ದು, ಹೀಗಾಗಿ ಕೂಡಲೇ ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು. ಪ್ರತಿಭಟನೆಯಲ್ಲಿ ಜಾಗತಿಕ ಲಿಂಗಾಯತ ಮಹಾಸಭೆಯ ಪ್ರವೀಣ್ ಚಿಕ್ಲಿ, ಮುರುಗೇಶ್ ಶಿವಪೂಜಿ, ಮುರುಗಪ್ಪ ಬಾಳಿ, ಲಿಂಗಾಯತ ಸಂಘಟನೆ ಅಧ್ಯಕ್ಷ ಈರಣ್ಣ ದೇಯನ್ನವರ್, ಲಿಂಗಾಯತ ಕ್ಷೇಮಾಭಿವೃದ್ಧಿ ಸಂಘದ ಎನ್ಜಿ ಜಿದ್ನಾಳ್, ಶಂಕರ್ ಗುಡುಸ್, ಆರ್ಪಿ ಪಾಟೀಲ್, ಜಾಗತಿಕ ಲಿಂಗಾಯತ ಮಹಾಸಭಾ ಮಹಿಳಾ ಘಟಕದ ಅಧ್ಯಕ್ಷೆ ಪ್ರೇಮಕ್ಕ ಅಂಗಡಿ ಸೇರಿದಂತೆ ಇತರರು ಇದ್ದರು. ಇನ್ನು ನಾಗನೂರು ಭಕ್ತರಿಂದ ಮನವಿಯನ್ನ ಕೂಡ ಸಲ್ಲಿಸಲಾಯಿತು. ನಾಗನೂರಿನಿಂದ ಹಲವು ವಾಹನಗಳಲ್ಲಿ ಆಗಮಿಸಿದ ನೂರಾರು ಬಸವ ಭಕ್ತರು ಪ್ರತ್ಯೇಕವಾಗಿ ತಮ್ಮ ಮನವಿಯನ್ನ ಕೂಡ ಸಲ್ಲಿಸಿದರು.
ಶರಣ ಬಂಧುಗಳೇ, ಇತ್ತೀಚೆಗೆ ಮಹಾರಾಷ್ಟ್ರದ ಬೆಳ್ಳೂರು ಮಠದಲ್ಲಿ ಜರುಗಿದ ಒಂದು ಸಮಾರಂಭದಲ್ಲಿ ಕಾಡಸಿದ್ದೇಶ್ವರ ಮಠದ ಪೀಠಾಧಿಪತಿಗಳಾದ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮಿಗಳು ಲಿಂಗಾಯತ ಮಠಾಧೀಶರಿಗೆ ಬಸವ ಸಂಸ್ಕೃತಿ ಅಭಿಯಾನಕ್ಕೆ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ. ಮುಂದುವರೆದು ಬಸವ ಸಂಸ್ಕೃತಿ ಅಭಿಯಾನವನ್ನು ಮುಖ್ಯಮಂತ್ರಿಗಳ ಕೃಪಾಪೋಷಿತ ನಾಟಕ ಅಂತ ಹೇಳಿ ಅಪಮಾನಕರ ರೀತಿಯಲ್ಲಿ ಮಾತಾಡಿದ್ದಲ್ಲದೆ ಲಿಂಗಾಯತ ಮಠಾಧೀಶರ ಒಕ್ಕೂಟದ ಎಲ್ಲ ಮಹಾಸ್ವಾಮಿಗಳನ್ನು ಅಶ್ಲೀಲ, ಅವಾಚ್ಯ, ಅಸಂವೈಧಾನಿಕ ಭಾಷೆಯನ್ನು ಬಳಸಿ ಧರ್ಮಗುರುಗಳಿಗೆ ಅಪಮಾನ ಮಾಡಿದ್ದಲ್ಲದೆ ಬಸವಾಭಿಮಾನಿಗಳಿಗೆ, ಲಿಂಗಾಯತ ಧರ್ಮೀಯರಿಗೆ ನೋವುಂಟು ಮಾಡಿದ್ದಾರೆ. ಒಬ್ಬ ಸ್ವಾಮೀಜಿಯಾಗಿ ಆ ಥರದ ಶಬ್ದಗಳು ಅವರ ಬಾಯಿಂದ ಬರಬಾರದು. ಈ ಲಕ್ಷಣ ಸ್ವಾಮಿಗಳ ಲಕ್ಷಣ ಅಲ್ಲ, ಒಬ್ಬ ಸನ್ಯಾಸಿಯ ಲಕ್ಷಣ ಅಲ್ಲ.
ಜನರಿಗೆ ಉಪದೇಶ ಮಾಡುವ ಸ್ವಾಮಿಗಳು ಅವಾಚ್ಯ, ಅಶ್ಲೀಲ, ಅಸಂವೈಧಾನಿಕ ಭಾಷೆಯನ್ನು ಉಪಯೋಗಿಸಿ ಸಾರ್ವಜನಿಕರಿಂದ ಚಪ್ಪಾಳೆಗಿಟ್ಟಿಸುವ ಕೆಲಸ ಅತ್ಯಂತ ಖಂಡನೀಯವಾದದ್ದು. ಯಾರನ್ನೋ ಮೆಚ್ಚಿಸಲು ಯಾವುದೇ ಆಮಿಷಕ್ಕೆ ಒಳಗಾಗಿ ಲಿಂಗಾಯತ ಮಠಾಧೀಶರಿಗೆ, ಬಸವ ಸಂಸ್ಕೃತಿ ಅಭಿಯಾನಕ್ಕೆ ದ್ರೋಹ ಮಾಡಿದಂತಹ ಈ ಸ್ವಾಮಿಗಳನ್ನು ಎಲ್ಲ ಬಸವ ಪರ ಸಂಘಟನೆಯ ಪರವಾಗಿ ನಾವು ಖಂಡಿಸ್ತೀವಿ.